ಸರ್, ಇವತ್ತು ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲು ಕುಯ್ಯುವಂತ ಒಂದು ದಾರುಣವಾದ ವಿಕೃತಿ.
ಇಂಥ ಇಂಥ ರಾಕ್ಷಸಿ ಕೃತ್ಯ ಇದೆಯಲ್ಲ, ಈ ಸರ್ಕಾರಕ್ಕೆ ಕೇಳ್ತೇನೆ, ಇವತ್ತು ನಿಮ್ಮ ಆಡಳಿತ ಅನ್ನೋದು ಎಲ್ಲಿಗೆ ಬಂದಿದೆ ಅಂತ ಹೇಳಿ. ಇಲ್ಲಿಯವರೆಗೆ ಮನುಷ್ಯರುಗಳನ್ನು ಕೊಲೆ ಮಾಡೋದು ನೋಡ್ತಾ ಇದ್ದೋ, ಮನುಷ್ಯರುಗಳನ್ನು ನೀವು ಮಾಡ್ತಾ ಇವತ್ತು ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದೀರಿ. ಇವತ್ತು ನಮ್ಮ ಕಾಮಧೇನು ಅಂತೀವಿ, ನಾವು ದೇವರು ಅಂತ ಪೂಜಿಸ್ತೀವಿ, ಮಹಾಲಕ್ಷ್ಮಿ ಅಂತ ಪೂಜಿಸ್ತೀವಿ, ಹಾಲು ಕೊಡ್ತಕ್ಕಂಥ ಹಸುನ ಕಾಮಧೇನು ಅಂತ ಕರಿತೀವಿ. ಅಂಥ ಹಸುಗಳ ಕೆಚ್ಚಲನ್ನು ಕುಯ್ತಕ್ಕಂಥ ಹೀನ ಕೃತ್ಯ ಮಾಡ್ತಕ್ಕಂಥವ್ರು ಅವನಿಗೆ ಯಾವುದೇ ವರ್ಗಕ್ಕೆ ಸೇರಿರಲಿ, ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಇಂಥ ಹೇಯ ಕೃತ್ಯ ಮಾಡ್ತಕ್ಕಂಥ ಆ ಒಂದು ಮನಸ್ಸಿನ ವಿಕೃತ ಭಾವನೆ ಇಂಥವ್ರ ಬಗ್ಗೆ ಕಠಿಣವಾದಂಥ ನಿಲುವು ತೆಗೆದುಕೋಬೇಕು. ಪರಮೇಶ್ವರ್ ಅವ್ರು ಬೆಣ್ಣೆ ಮಾತಾಡಿದ್ರೆ ಆಗಲ್ಲ, ಬೆಣ್ಣೆ ಮಾತಾಡಿದ್ರೆ ಆಗಲ್ಲ. ನಿಮ್ಮ ಡಿನ್ನರ್ ಪಾರ್ಟಿ ಸ್ವಲ್ಪ ನಿಲ್ಲಿಸಿ, ಡಿನ್ನರ್ ಪಾರ್ಟಿ ನಿಲ್ಲಿಸಿ ರಾಜ್ಯದಲ್ಲಿ ಏನೇನು ಆಗ್ತಾ ಇದೆ ಇದನ್ನು ಸರಿಪಡಿಸ್ಲಿಕ್ಕೆ ಗಮನ ಕೊಡಿ. ಡಿನ್ನರ್ ಪಾರ್ಟಿ ಏನು ಎಲ್ಲೂ ಓಡೋಗಲ್ಲ. ಆ ಡಿನ್ನರ್ ಪಾರ್ಟಿನೂ ಅದೆಂತೂ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ವಂತೆ, ಅದು ಚರ್ಚೆ ಮಾಡೋಕ್ಕೆ ಡಿನ್ನರ್ ಪಾರ್ಟಿ ಅಂತ. ಕ್ಯಾಬಿನೆಟ್ ಮೀಟಿಂಗ್ ಯಾಕೆ ಇಟ್ಕೊಂಡಿದ್ದೀರಿ? ಕೆಂಗಲ್ ಹನುಮಂತಯ್ಯ ಅಂತ ಕ್ಯಾಬಿನೆಟ್ ಹಾಲ್ ಕಟ್ಟಿ ನಿಮಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ನ ಯಾಕೆ ಮಾಡ್ತೀರಿ ನೀವು? ಇಲ್ಲೆಲ್ಲೋ ಪ್ರೈವೇಟ್ ಡಿನ್ನರ್ ಪಾರ್ಟಿ ಮಾಡ್ಕೊಂಡು ಅಲ್ಲಿ ಚರ್ಚೆ ಮಾಡ್ತೀರಾ? ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋಕ್ಕೆ ಏನಾಗಿದೆ ನಿಮಗೆ? ಏನಾದರೂ ಇವತ್ತು ಸರ್ಕಾರದಲ್ಲಿರೋ ಲೋಪದೋಷಗಳನ್ನ ಇದು ಹೊಸ ಸಿಸ್ಟಮ್ಮು ಯಾವಲ್ಲಿಂದ ಪ್ರಾರಂಭ ಮಾಡ್ಕೊಂಡಿದ್ದೀರಿ? ಇವತ್ತು ಆ ಹಸುಗಳ ವಿಷಯದಲ್ಲಿ ನಡ್ಕೊಂಡಂಥ ರೀತಿ ಇದೆಯಲ್ಲ, ರಾಜ್ಯವನ್ನು ನೀವು ಎಲ್ಲಿಗೆ ತೆಗೆದುಕೊಂಡು ಹೋಗ್ತೀರಿ? ನಿಮ್ಮ ಆಡಳಿತದ ವೈಖರಿ ಮನುಷ್ಯತ್ವವನ್ನೇ ಈ ರಾಜ್ಯದಲ್ಲಿ ಮರೀತಕ್ಕಂಥ ರಾಕ್ಷಸಿ ವೃತ್ತಿಯ ಜನಗಳನ್ನು ಉತ್ಪತ್ತಿ ಮಾಡ್ತಾ ಇದ್ದೀರಿ, ಉತ್ಪತ್ತಿ ಮಾಡ್ತಾ ಇದ್ದೀರಿ ಅಂತ ಜನಗಳನ್ನು ಇವತ್ತು.